ಅಕ್ಟೋಬರ್ ತಿಂಗಳ 1ನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಜಪಸರದ ಬಗ್ಗೆ ಸೈತಾನ ಹೇಳಿದ ಸತ್ಯ. ಜಪಸರದ ಬಗ್ಗೆ ಸೈತಾನ ಹೇಳಿದ ಸತ್ಯ. ಪ್ರಿಯರೇ, ನಾವು ಪ್ರತಿನಿತ್ಯ ಎಡೆಬಿಡದೆ ಪವಿತ್ರ ಜಪಸರವನ್ನು ಪ್ರಾರ್ಥಿಸುತ್ತಿದ್ದರೆ ಅದರ ಮಹಾನ್ ಶಕ್ತಿ ಏನೆಂಬುದು ನಮಗೆ ಖಂಡಿತ ಅರಿವಾಗುತ್ತದೆ. ನಾವು ಪ್ರಾರ್ಥಿಸುವ ಒಂದೊಂದು ನಮೋಮರಿಯ ಪ್ರಾರ್ಥನೆ ಸೈತಾನನನ್ನ ಹಂತ ಹಂತವಾಗಿ ನಮ್ಮ ವೈಯಕ್ತಿಕ ಜೀವನದಿಂದ ಮತ್ತು ನಮ್ಮ ಕುಟುಂಬಗಳಿಂದ ದೂರ ಓಡಿಸುತ್ತದೆ ಎಂಬುದಕ್ಕೆ ಅಕ್ಟೋಬರ್ ತಿಂಗಳ 7ನೇ ತಾರೀಕು 2019ರಲ್ಲಿ ನಡೆದ ಈ ಘಟನೆಯೇ ಸಾಕ್ಷಿ. ದುಷ್ಟ ಶಕ್ತಿಗಳ ಉಚ್ಚಾಟಕರಾಗಿ ಸೇವೆ ಸಲ್ಲಿಸುತ್ತಿರುವ ಇಟಲಿ ದೇಶದ ಮಿಲಾನ್ ಎಂಬ ಧರ್ಮಕ್ಷೇತ್ರಕ್ಕೆ ಸೇರಿದ ಗುರು ಡಾನ್ ಅಮ್ರೋಸ್ ರವರು. ಈ ಗುರುಗಳು ಒಂದು ದೆವ್ವವನ್ನ ಉಚ್ಚಾಟಿಸುತ್ತಿರುವಾಗ ಮಾತೆ ಮರಿಯಳ ಬಗ್ಗೆ ಮತ್ತು ಪವಿತ್ರ ಜಪಸರದ ಬಗ್ಗೆ ಸೈತಾನನ ಬಾಯಿಯಿಂದ ಬಂದಂತ ಮಾತುಗಳಿವು. ಗುರು ಡಾನ್ ಅಮ್ರೋಸ್ ರವರು ಸೈತಾನನನ್ನ ಉದ್ದೇಶಿಸುತ್ತಾ ಹೀಗೆ ಕೇಳುತ್ತಾರೆ: ಓ ಸೈತಾನನೇ, ಹೇಳು, ಮಾತೆ ಮರಿಯಳ ಬಗ್ಗೆ ಹೇಳು, ಈ ಪವಿತ್ರ ಜಪಸರದ ಶಕ್ತಿಯ ಬಗ್ಗೆ ನೀನು ಹೇಳು ಎಂದು ಕೇಳಿದಾಗ ಸೈತಾನ ಹೇಳುತ್ತಾನೆ, ಇದೊಂದು ಅತ್ಯಂತ ಸರಳ ಪ್ರಾರ್ಥನೆ, ಆದರೆ ಎಷ್ಟೋ ಜನ ಅದನ್ನ ಪ್ರಾರ್ಥಿಸುವುದಿಲ್ಲ. ಆದರೆ ಈ ಪ್ರಾರ್ಥನೆಯನ್ನ ಯಾರು ಪ್ರಾರ್ಥಿಸುತ್ತಾರೋ ಅವರು ಕ್ರಿಸ್ತನಲ್ಲಿ ಮತ್ತು ಮರಿಯಳಲ್ಲಿ ಒಂದಾಗುತ್ತಾರೆ. ಯಾರಾದರೂ ಈ ಪ್ರಾರ್ಥನೆಯನ್ನ ಪ್ರಾರ್ಥಿಸಿದರೆ ಅವರು ನನ್ನ ಮನಸ್ಸನ್ನ ಛಿದ್ರಗೊಳಿಸುತ್ತಾರೆ. ಅವರು ಪ್ರಾರ್ಥಿಸುವ ಸ್ಥಳಗಳಲ್ಲಿ ನಾನು ನಿಲ್ಲುವುದೇ ಇಲ್ಲ. ಯಾರ ಕೈಯಲ್ಲಿ ನಾನು ಜಪಸರವನ್ನ ನೋಡುತ್ತೇನೆಯೋ ಅದನ್ನು ಕಂಡ ನಾನು ಧೃತಿಗೆಡುತ್ತೇನೆ. ಅವರು ಪ್ರಾರ್ಥಿಸುತ್ತಿದ್ದರೂ ಕೂಡ ಅವರ ಕೈಯಲ್ಲಿರುವ ಜಪಸರ ನನ್ನನ್ನು ಕೆರಳಿಸುತ್ತದೆ. ಮಾತೆ ಮರಿಯಳಿಗೆ ಇದು ಇಷ್ಟವಾದ ಪ್ರಾರ್ಥನೆ. ಯಾರು ಈ ಜಪಸರವನ್ನು ಪ್ರಾರ್ಥಿಸುತ್ತಾರೋ ಅವರಿಗೆಲ್ಲ ಮಾತೆ ಮರಿಯ ವಿಶೇಷ ರಕ್ಷಣೆಯನ್ನು ನೀಡುತ್ತಾ ಬಂದಿದ್ದಾರೆ. ಎಲ್ಲಿ ಜಪಸರವನ್ನು ಪ್ರಾರ್ಥಿಸುತ್ತಾರೋ ಅಂತಹ ಸ್ಥಳಗಳಿಗೆ ನಾನು ಹೋಗಲು ಆಗುವುದೇ ಇಲ್ಲ. ಜಪಸರ ಪ್ರಾರ್ಥಿಸುವ ಕುಟುಂಬಗಳಿಗೆ ನಾನು ಹೋಗದಂತೆ ಮಾತೆ ಮರಿಯಮ್ಮ ನನಗೆ ನಿರ್ಬಂಧವನ್ನ ಹೇರಿಸಿದ್ದಾರೆ. ಯಾವ ಕುಟುಂಬದಲ್ಲಿ ಜಪಸರದ ಶಕ್ತಿ ಇದೆಯೋ ಆ ಕುಟುಂಬಗಳನ್ನು ನಾನು ಸಮೀಪಿಸಲೂ ಸಾಧ್ಯವಿಲ್ಲ. ಯಾವ ಕುಟುಂಬದಲ್ಲಿ ಯಾರೇ ಒಬ್ಬರು ಜಪಸರವನ್ನ ಪ್ರಾರ್ಥಿಸಿದರೂ ಕೂಡ ಆ ಒಬ್ಬ ವ್ಯಕ್ತಿಯ ಜಪಸರದ ಪ್ರಾರ್ಥನೆಯ ನಿಮಿತ್ತ ಇಡೀ ಕುಟುಂಬವನ್ನ ಆ ತಾಯಿ ಮರಿಯ ಕಾಪಾಡುತ್ತಾಳೆ. ಆದ್ದರಿಂದ ನನ್ನನ್ನು ಅಶಕ್ತಿಗೊಳಿಸುವುದೇ ಈ ಜಪಸರ ಎಂದು ಸೈತಾನ ನುಡಿಯುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ನಾವು ಕೇಳಿರುವಂತೆ, ಹಗೆತನವಿರಿಸುವೆನು ನಿನಗೂ ಈ ಮಹಿಳೆಗೂ, ನಿನ್ನ ಸಂತಾನಕ್ಕೂ ಇವಳ ಸಂತಾನಕ್ಕೂ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಸೈತಾನನನ್ನ ಅಶಕ್ತಿಗೊಳಿಸುವ ಪವಿತ್ರ ಜಪಸರ ಇದಾಗಿದೆ. ಆದ್ರಿಂದ ಬನ್ನಿ, ಈ ಪವಿತ್ರ ಜಪಸರವನ್ನ ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.